ಇದು ನೋಡಿ, ನಮ್ಮ ಭಾರತರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮನೆ, ಅವರು ಜೀವಿಸುತ್ತಿದ್ದಂಥ ಮನೆ, ಅವರು ಹುಟ್ಟಿ ಬೆಳೆದಂಥ ಮನೆ. ಇದೇ ಅವರ ಸ್ವಂತ ಮನೆ, ಮುದ್ದೇನಹಳ್ಳಿಯಲ್ಲಿದೆ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ನೀವು ನೋಡ್ತಾ ಇರ್ಬೋದು, ಇದು ಮನೆ. ಇದಕ್ಕೆ ವಿಶ್ವ ಕುಟೀರ ಅಂತ ಹೆಸರು ಕೂಡ ಇಡಲಾಗಿದೆ. ಈಗ ಈ ಮನೆಯನ್ನು ವಿಶ್ವೇಶ್ವರಯ್ಯ ಮ್ಯೂಸಿಯಂ ಆಗಿ ಪರಿವರ್ತನೆ ಮಾಡಿದ್ದಾರೆ. ಈ ಮನೆ ಒಳಗಡೆ ಅವ್ರು ಬಳಸ್ತಿದ್ದಂಥ ಎಲ್ಲ ವಸ್ತುಗಳು, ಅವರಿಗೆ ದೊರೆತಂಥ ಭಾರತರತ್ನ ಪ್ರಶಸ್ತಿಯನ್ನು ಕೂಡ ಅಲ್ಲೇ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ನಾವು ಅದನ್ನು ಕೂಡ ನೋಡಬಹುದು. ಇದರೊಳಗಡೆ ಫ್ರೆಂಡ್ಸ್, ಇದರೊಳಗಡೆ ನಾನು ಅದನ್ನು ವೀಡಿಯೋ ಮಾಡ್ತಾ ಇಲ್ಲ, ಯಾಕಂದರೆ ಇದರೊಳಗಡೆ ಫೋಟೋಗ್ರಫಿ ನಿಷೇಧ ಮಾಡಿರೋದ್ರಿಂದ ನಾನು ಅದನ್ನು ತೋರ್ಸೋಕ್ಕಾಗಲ್ಲ. ಹಾಗಾಗಿ ಜಸ್ಟ್ ಹೊರಗಡೆಯಿಂದ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಇದೆ ನೋಡಿ, ನಮ್ಮ ಭಾರತರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮನೆ, ಅವರು ಹುಟ್ಟಿದ ಮನೆ. ಇದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿ ಎಂಬ ಊರು. ಅದನ್ನೇ ಈಗ ಸ್ಮಾರಕ ಭವನ, ಅವ್ರ ಮನೆಯನ್ನು ಸ್ಮಾರಕ ಭವನ ಹಾಗೂ ವಸ್ತು ಸಂಗ್ರಹಾಲಯ ಆಗಿ ನಡೆಸ್ತಾ ಇದ್ದಾರೆ. ಇದು ಅವರ ಸ್ವಂತ ಮನೆ. ನೀವು ನೋಡ್ತಾ ಇರ್ಬೋದು, ವಿಶ್ವ ಕುಟೀರ ಅಂತ ಇದೆ. ಇದೇ ಅವರ ಮನೆ, ಸ್ವಂತ ಮನೆ. ಇಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಕೂಡ ಆ ಮ್ಯೂಸಿಯಂ ನೋಡೋಕ್ಕೆ ಇವತ್ತು ನಮ್ಮ ರಾಷ್ಟ್ರೀಯ ಇಂಜಿನಿಯರ್ಸ್ ದಿನ ಆಗಿರೋದ್ರಿಂದ ನೋಡೋದಕ್ಕೋಸ್ಕರ ಬಂದಿದ್ದಾರೆ.
ವಿಹಾರ್.
ಹ್ಞೂ ಅವರು ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸು ತೋರ್ಸಕ್ಕೆ ಕರ್ಕೊಂಬಂದವ್ರು ಗೌರ್ಮೆಂಟ್ ಸ್ಕೂಲಿಂದ.
ಹಿಡ್ಕೊಂಬ ಸಿದ್ದನ್.
ಏ ಅಮ್ಮಯ್ಯ, ಕೇಳಿಸ್ಕೊಳ್ಳಿ, ಒಂಚೂರು ಗಲಾಟೆ ಮಾಡಂಗಿಲ್ಲ ಒಳಗಡೆ.
ಹೇಳಿ ಏನಾದ್ರು ಇದನ್ನ ತೋರಿಸ್ತಾರೆ ಒಂದ್ಸತಿ.
ಹ್ಮ್.